ರಾಜ್ಯಾದ್ಯಂತ ಮಳೆ ಆರ್ಭಟದಿಂದ ರೈತ ವರ್ಗಕ್ಕೆ ತುಂಬಲಾರದ ನಷ್ಟ ಆಗಿದೆ. ಸಾಲ ಮಾಡಿ ಕಷ್ಟಪಟ್ಟು ಬೆಳೆದಿದ್ದ ಬೆಳೆಗಳು ಮಳೆಯಿಂದ ಹಾನಿಯಾಗುವ ಮೂಲಕ ರೈತರಿಗೆ ಸಿಡಿಲು ಬಡಿದಂತಾಗಿತ್ತು. ರಾಜ್ಯ ಸರ್ಕಾರ ಬೆಳೆ ನಷ್ಟದ ಸಮೀಕ್ಷೆಗೆ ಆದೇಶ ನೀಡಿತ್ತು. ಆದರೆ ಸಮೀಕ್ಷೆ ಮುಗಿಸಿ 2 ತಿಂಗಳಾದರೂ ಪರಿಹಾರ ಮಾತ್ರ ಬಿಡುಗಡೆಯಾಗಿಲ್ಲ.
ನಿರಂತರ ಮಳೆಗೆ 97,000 ಹೆಕ್ಟೇರ್ ಬೆಳೆ ನಾಶ. ಸಮೀಕ್ಷೆ ಮುಗಿದು 2 ತಿಂಗಳಾದರೂ ಸಿಕ್ಕಿಲ್ಲ ಪರಿಹಾರ. ಮಳೆ ಮಳೆ ಮಳೆ, ಭೀಕರ ಮಳೆ, ಹಗಲು ರಾತ್ರಿ ಬಿಡದೆ ಸುರಿದ ಮಳೆ. ಏಪ್ರಿಲಲ್ಲಿ ಶುರುವಾದ ಪೂರ್ವ ಮುಂಗಾರು ಮಳೆ ಸತತ 4 ತಿಂಗಳ ಕಾಲ ಸುರಿದು ರೈತರ ಬೆಳೆಯನ್ನೇ ನಾಶ ಮಾಡಿದೆ. ಇದಕ್ಕೆ ಧಾರವಾಡ ಜಿಲ್ಲೆಯೂ ಹೊರತಾಗಿಲ್ಲ. ಆರಂಭದಲ್ಲಿ ರೈತರು ಮುಂಗಾರು ಮಳೆಯಿಂದ ಬಿತ್ತನೆ ಕಾರ್ಯ ಮಾಡಿದ್ರು. ಬಳಿಕ ನಿರಂತರ ಮಳೆಗೆ ರೈತರು ಹೈರಾಣಾಗಿ ಹೋಗಿದ್ರು. ಎಲ್ಲೋ ಅಷ್ಟಿಷ್ಟು ಅಳಿದುಳಿದ ಬೆಳೆ ಕಟಾವು ಮಾಡಬೇಕು ಅನ್ನುವಷ್ಟರಲ್ಲಿ ಮತ್ತೆ ಮಳೆ ಸುರಿದು ಬೆಳೆ ಕೊಳೆತು ಹೋಯಿತು. ಜಿಲ್ಲೆಯಲ್ಲಿ ಒಟ್ಟು 97,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿರುವುದಾಗಿ ಜಿಲ್ಲಾಡಳಿತ ಸರ್ಕಾರಕ್ಕೆ ವರದಿ ಸಲ್ಲಿಸಿದೆ. ಮುಂಗಾರು ಬೆಳೆ ಕೈಕೊಟ್ಟು ಹಿಂಗಾರು ಬಿತ್ತನೆ ಮಾಡಲು ಈಗ ರೈತರ ಬಳಿ ಹಣನೂ ಇಲ್ಲ. ಸರ್ಕಾರ ನೀಡಿದ ಭರವಸೆಯಂತೆ ಪರಿಹಾರದ ಹಣವನ್ನ ಕೂಡಲೇ ಬಿಡುಗಡೆ ಮಾಡಿದ್ರೆ ಬೀಜ, ಗೊಬ್ಬರ ಖರೀದಿಗೆ ಅನುಕೂಲ ಆಗತ್ತೆ ಅಂತ ರೈತರು ಮನವಿ ಮಾಡಿದ್ದಾರೆ.
ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಬಂದು ಬೆಳೆ ಸಮೀಕ್ಷೆಯನ್ನು ಮಾಡಿದ್ರು, ಎಲ್ಲ ಮಾಡಿದ್ರು. ಆದ್ರೆ ಸರ್ಕಾರ ಇನ್ನೂವರೆಗೂ ನಮ್ಗೆ ಹಣ ಬಿಡುಗಡೆ ಮಾಡಿಲ್ಲ. ತಕ್ಷಣ ಹಣ ಬಿಡುಗಡೆ ಮಾಡ್ಬೇಕು. ಯಾಕಂದ್ರೆ ರೈತರಿಗೆ ನಾವು ಅದರಿಂದ ಕೃಷಿಯನ್ನು ಅವಲಂಬಿತರಾಗಿರೋದ್ರಿಂದ ಹಣ ಬಿಡುಗಡೆ ಮಾಡಿದ್ರೆ ನಮ್ಗೆ ಹಿಂಗಾರಿ ಬಿತ್ತನೆ ಯಾಕಂದ್ರೆ ಖರೀದಿ ಮಾಡೋಕೆ ನಮ್ಮ ಕಡೆ ಹಣ ಇಲ್ಲ. ಯಾಕಂದ್ರೆ ಪೀಕನ್ನ ನಾಶ ಹೋದಾಗ ನಾವು ಹಣ ಎಲ್ಲಿಂದ ತರೋಣ? ಆದ್ರೆ ತಕ್ಷಣ ಸರ್ಕಾರ ಎಚ್ಚೆತ್ಕೊಂಡು ನಮ್ಮ ಹಣ ಬಿಡುಗಡೆ ಮಾಡ್ಬೇಕಂತೇಳಿ ನಾನು ಈ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀನಿ.
ಮಳೆಯಿಂದಾಗಿ ಸಾಕಷ್ಟು ಬೆಳೆಗಳು ಹಾನಿಯಾಗಿರೋದು ಗೊತ್ತಾಯಿತು. ಧಾರವಾಡ ಜಿಲ್ಲಾಡಳಿತ ಸರ್ವೆ ಕಾರ್ಯ ನಡೆಸಿತ್ತು. ರಾಜ್ಯ ಸರ್ಕಾರ ವರದಿ ಕೇಳುವಷ್ಟರಲ್ಲಿ ಜಿಲ್ಲಾಡಳಿತ ಆಗ್ಲೇ ವರದಿ ರೆಡಿ ಮಾಡಿ ಸಲ್ಲಿಸಿತ್ತು. ಈಗಾಗಲೇ ಮುಂಗಾರು ಬೆಳೆದು ಕೈ ಸುಟ್ಕೊಂಡಿರೋ ರೈತರಿಗೆ ಹಣದ ಅವಶ್ಯಕತೆ ಬಹಳಷ್ಟಿದೆ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡರನ್ನ ಕೇಳಿದ್ರೆ ಅವ್ರು ಹೇಳೋದು ಹೀಗೆ.
ಅಲ್ಲ, ಒಂದು ಇಡೀ ಸ್ಟೇಟಿಗೆ ಧಾರವಾಡ ನಂಬರ್ 1 ಇದ್ದೀವಿ. ಸರ್ವೆ ನಂಬರ್ ವೈಸು ನಾವೆಲ್ಲ ಸರ್ಕಾರಕ್ಕೆ ಏನು ಮಾಹಿತಿ ಕೊಡಬೇಕು ಕೊಟ್ಟಾಗಿದೆ. ಇನ್ನೊಂದು ವಾರ 10 ದಿವಸಗಳಲ್ಲಿ mostly maximum in week or 10 days ಸರ್ಕಾರದ ನಿಗದಿಪಡಿಸಿರ್ತಕ್ಕಂಥ ಏನು ಪರಿಹಾರ ಕೊಡಬೇಕು ಎಲ್ಲರ ಅಕೌಂಟಿಗೆ DBT ಆಗುತ್ತೆ. ಅದು ಸರ್ಕಾರ ಏನು ಪರಿಹಾರ ಕೊಡುತ್ತೆ ಅದ್ರ ಪ್ರಕಾರ.
ಒಟ್ನಲ್ಲಿ ಕಳೆದ ಹಲವು ವರ್ಷಗಳಿಂದ ಮಳೆಯಿಂದ ರೈತರು ರೋಸಿ ಹೋಗಿದ್ದಾರೆ. ಸರ್ಕಾರ ಕೂಡಲೇ ಪರಿಹಾರಧನ ಬಿಡುಗಡೆ ಮಾಡಿ ರೈತರನ್ನ ಸಂಕಷ್ಟದಿಂದ ಪಾರು ಮಾಡಬೇಕಿದೆ. Manjunath Yadalli, News18 Dharwad.
Uttara Kannada ಜಿಲ್ಲೆ ಪ್ರವಾಸೋದ್ಯಮಕ್ಕೆ ಹೆಸರುವಾಸಿ. ಈ ವರ್ಷದ ಆರಂಭದ ದಸರಾ ರಜೆಯಲ್ಲಿ ಸಾವಿರಾರು ಪ್ರವಾಸಿಗರು ಜಿಲ್ಲೆಯತ್ತ ಆಗಮಿಸಿದ್ದಾರೆ. ಆದರೆ ದುರಂತ ಅಂದ್ರೆ ಇಲ್ಲಿನ ರಸ್ತೆ ಗುಂಡಿಗಳ ರಾಶಿ ಪ್ರವಾಸಿಗರ ಜೀವ ಹಿಂಡ್ತಿದೆ.
ರಸ್ತೆ ಗುಂಡಿ ಅವಾಂತರ, ಸಂಚಾರ ಅಯೋಮಯ, ಪ್ರವಾಸಿ ತಾಣಗಳಲ್ಲಿ ಅವ್ಯವಸ್ಥೆಗೆ ಜನರು ಹೈರಾಣ. ಉತ್ತರ ಕನ್ನಡ ಜಿಲ್ಲೆಗೆ ಬರಬೇಕು ಅಂದ್ರೆ ಸಾವಿರ ಬಾರಿ ಯೋಚನೆ ಮಾಡಬೇಕು. ಈಗ ಬಂದ್ರೆ ಮತ್ತೆ ವಾಪಸ್ ಹೋಗ್ತೇವೆ ಅನ್ನೋ ಭರವಸೆ ಇಲ್ಲ. ಹಾಗಾಗಿದೆ ಉತ್ತರ ಕನ್ನಡ ಜಿಲ್ಲೆಯ ಪರಿಸ್ಥಿತಿ. ಯಾಕಂದ್ರೆ ಇಲ್ಲಿನ ರಸ್ತೆಗಳು ಗುಂಡಿಗಳಿಂದ ತುಂಬಿಕೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ 52 ಜಿಲ್ಲೆಯ ಪ್ರಮುಖ ಹೆದ್ದಾರಿ. ಹುಬ್ಬಳ್ಳಿ ಅಂಕೋಲಾ ಸಂಪರ್ಕದ ಹೆದ್ದಾರಿ ನೋಡಿದ್ರೆ ಗುಂಡಿಮಯ. ಇಲ್ಲಿ ಬಿದ್ದ ಗುಂಡಿಗಳ ರಾಶಿ ನೋಡಿದ್ರೆ ಜೀವ ಕೈಯಲ್ಲಿ ಹಿಡಿದು ಹೋಗ್ಬೇಕು. ಶಿರಸಿ ಕುಮಟಾ ರಸ್ತೆ ಅಭಿವೃದ್ಧಿ ಹೆಸರಲ್ಲಿ ಭಾರೀ ವಾಹನ ಸಂಚಾರಕ್ಕೆ ನಿಷೇಧವಿದೆ. ಪರ್ಯಾಯ ರಸ್ತೆ ಪರಿಸ್ಥಿತಿಯಂತೂ ಕೇಳೋದೇ ಬೇಡ. ಎಲ್ಲಿ ನೋಡಿದ್ರೂ ಗುಂಡಿಗಳ ರಾಶಿ. ಈ ರಸ್ತೆಗಳನ್ನ ನೋಡಿ ಪ್ರವಾಸಿಗರು ಅಯ್ಯಪ್ಪ, ಉತ್ತರ ಕನ್ನಡ ಜಿಲ್ಲೆಯ ಸಹವಾಸವೇ ಬೇಡ ಅಂತಿದ್ದಾರೆ.
ಪ್ರವಾಸಿಗರು ಸಾಕಷ್ಟು ಸಂಖ್ಯೆಯಲ್ಲಿ ನಿಸರ್ಗವನ್ನ ಸೌಂದರ್ಯ ಸವಿಲಿಕ್ಕೆ ಉತ್ತರ ಕನ್ನಡ ಜಿಲ್ಲೆಗೆ ಬಂದಿದ್ದಾರೆ. ದಸರಾ ರಜೆಯಲ್ಲಿ ಅಂತೂ ಸಾಕಷ್ಟು ಬೆಂಗಳೂರು, ಮುಂಬೈಗಳಿಂದ ಇಲ್ಲಿ ಅನೇಕ ಪ್ರವಾಸಿ ತಾಣಗಳಿಗೆ ಭೇಟಿ ಕೊಟ್ಟು ಬಹಳ ಖುಷಿಯಿಂದ ಹಿಂತಿರುಗಿದ್ದಾರೆ. ಆದ್ರೆ ಇಲ್ಲಿಯ ರಸ್ತೆ ಸಂಪರ್ಕದ ಬಗ್ಗೆ ಎಲ್ಲರೂ ಕಂಪ್ಲೇಂಟ್ ಇತ್ತು. ಘಟ್ಟದ ರಸ್ತೆ ಹಾಳಾಗಿರುವುದು ಪ್ರವಾಸಿಗರಿಗೆ ಬಹಳಷ್ಟು ಅಸಮಾಧಾನಗೊಂಡಿದ್ದಾರೆ. ಇದು ಪ್ರವಾಸೋದ್ಯಮದ ಮೇಲೂ ಕರಿನೆರಳು ಬೀಳುವಂತ ಪರಿಸ್ಥಿತಿ ಇದೆ.
ಜಿಲ್ಲೆಯಲ್ಲಿ ಈಗ ನಿಧಾನವಾಗಿ ಪ್ರವಾಸೋದ್ಯಮ ಆರಂಭಗೊಂಡಿದೆ. ಆದರೆ ಇಲ್ಲಿನ ಮೂಲ ಸೌಕರ್ಯವಾದ ರಸ್ತೆಯೇ ಇಲ್ಲದಂತಾಗಿದೆ. ಇಲ್ಲಿ ಬಂದ ಪ್ರವಾಸಿಗರು ಜಿಲ್ಲೆಯ ಪರಿಸ್ಥಿತಿ ನೋಡಿ ಇಂಥ ಹದಗೆಟ್ಟ ರಸ್ತೆ ತಾವೆಲ್ಲೂ ನೋಡಿಲ್ಲ ಅಂತಿದ್ದಾರೆ.
ಫಸ್ಟ್ ಜರ್ನಿ ಎಂಟೈರ್ ಬಾಗಲಕೋಟೆಯಿಂದ ಇಲ್ಲಿ ಬರ್ಬೇಕಾದ್ರೆ, ನಮ್ದು ಬಸ್ನಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ಭಯಂಕರ ತ್ರಾಸಾಗಿದೆ. ನಿಜವಾಗಿ ಹೇಳ್ಬೇಕಂದ್ರೆ ರೋಡ್ ಅಂತೂ ವರ್ಸ್ಟ್ ರೋಡ್. ನಾವು ಮೋಸ್ಟ್ಲಿ ನಮ್ಮ ಏರಿಯಾದಲ್ಲಿಕ್ಕಿಂತನೂ ನಾವು ಅದೇನೇ ಮಾತಾಡ್ತಾ ಇದ್ವಿ, ಹೈದರಾಬಾದ್ ಕರ್ನಾಟಕ ಹಿಂದುಳಿದ ಪ್ರದೇಶ ಅಂತ ನಾವ್ ಹೇಳ್ತಾ ಇದ್ವಿ, ಬಟ್ ಅದಕ್ಕಿಂತಲೂ ವರ್ಸ್ಟ್ ಇದೆ ಇಲ್ಲಿ. ನಿಜವಾಗಿ ಇಲ್ಲಿ ಪ್ರವಾಸೋದ್ಯಮ ಇಂಪಾರ್ಟೆಂಟ್ ಇದೆ, ಬಟ್ ಆದ್ರೂ ಇಲ್ಲಿ ಏನು ಡೆವಲಪ್ಮೆಂಟ್ಸ್ ಏನಿಲ್ಲ.
ಒಟ್ಟಾರೆ ಹದಗೆಟ್ಟ ರಸ್ತೆಗಳಿಂದ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಭಾರೀ ಹೊಡೆತ ಬೀಳುತ್ತಿದೆ. ಇನ್ನಾದರೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಗುಂಡಿ ಮುಕ್ತ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕಿದೆ. ದರ್ಶನ್ ನಾಯ್ಕ್, News18 Karwar.